ನನ್ನ ಮಗನ್ ಮದ್ವಿ ಮಾಡ್ಬೇಕು, ನನಗ್ ಬರು ಸೊಸಿ ಕೈಯನ್ ರೊಟ್ಟಿ ತಿನ್ಬೇಕು ನೀನು, ಇನ್ನ ಭಾಳ ಆಸೆ ಅದಾವ ಬೇ ನಾನು, ನೀ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ.
ಹ್ಮ್ ನನ್ನ ಸಸಿ ಕೈಯಾನ್ ರೊಟ್ಟಿ ಯಾಕೆ ತಿನ್ಬೇಕಂತ? ನಾನ ಬದುಕಿರ್ತಾನೆ ಇಲ್ಲ ನನ್ನ ಸಸಿ ಕೈಯಾನ್ ರೊಟ್ಟಿ ತಿನ್ನಾಕ. ಈ ಮುದಿಕ್ ಹೋಗುಗುಟ್ಲೆ ನನ್ನ ಕೊಂದ ತಗೊಂಡ್ ಹೋಗತ್ತಿದ್ದು ಜೊತೆಗೆ ಈ ಮುದಿ ಕೊಡು ಕಾಟಕ ಎಲ್ಲಿ ಹಂಗಾಕತ್ತೆ ಅನ್ಸಾಕತ್ತತ್ ನನಗ. ನಾನ ತಿಂತಾನಿಲ್ಲ ಸಸಿ ಕೈಯಾನ್ ರೊಟ್ಟಿ, ಆ ಮುದಿಕ್ ತಿನ್ಬೇಕಂತ.
ಅಲ್ಲಪ್ಪ, ಮೊಮ್ಮಗ ಯಾವಾಗ ಬರ್ತಾನ? ನಾನು ಬಂದ ಎರಡ್ ದಿನ ಆತ. ಇವತ್ತು ಬರ್ತಾನ ನಾಳೆ ಬರ್ತಾನ ಅಂದ್ರ ಏನ್ ಮೊಮ್ಮಗನ ಸುದ್ದಿನ ಇಲ್ಲಪ್ಪ. ಯಾವಾಗ ಬರ್ತಾನಂತವ? ಫೋನ್ ಹಚ್ಚಿದ್ದೇನ?
ಹ್ಞೂ ಬೇ, ಹಚ್ಚಿದ್ನಿ, ಜಯ್ಯಾರ್ ತಮ್ಮಗ್ ಹಚ್ಚಿದ್ನಿ, ಕರ್ಕೊಂಡ್ ಬರ್ತೇನೆ ಮಾವ ಅಂದಾನ. ಯಾವಾಗ ಕರ್ಕೊಂಡ್ ಬರ್ತಾನ ಕೇಳ್ಬೇಕು ಇನ್ನೊಮ್ಮೆ ಫೋನ್ ಹಚ್ಚಿ.
ಅಲ್ಲ, ಈಗ ಎದಕ್ ಕರ್ಕೊಂಬ ಅಂದಿರವಂಗ? ಈಗ ಸಾಲ ಐತಿ, ಸಾಲ ಸುಟ್ಟಿ ಗಿಟಿ ಐತನ? ಏನಿಲ್ಲ, ಸಾಲ ಐತಿ, ಸಾಲಿ ಬಿಟ್ಟು ಎದಕ್ ಬರ್ತಾನಂತವ?
ಅಲ್ಲಿ ಎದಕ್ ಬರ್ತಾನಂತೀಯಲ್ಲ, ನೋಡುವಂಗಾಗೈತ್ಲೆ ಮೊಮ್ಮಗ ನನಗ. ಮಕ ನೋಡಿಲ್ಲ ಎಟ್ಟುಕೊಂಡ ದಿನ ಆತ. ನಾನೇ ಹೇಳಿದ್ನಿ ಫೋನ್ ಹಚ್ಚಿ ಕರೆಸ್ ಅಂತೇಳಿ, ಎದಕ್ ಕರ್ಕೊಂಡ್ ಬರ್ತಾನ ಅಂದಾನವ.
ಅಯ್ಯೋ ಅತ್ತಿಯಾರ, ಈಗ ಬಂದಂದ್ರವ ಸಾಲಿ ಬಿಡಾಕ್ ನಿಂದಿರ್ತಾನ್ರಿ. ಸಾಲಿ ಬಿಟ್ಟ ಅಂದ್ರ ಹೊಳ್ಳಿ ಹೋಗಾಕ್ ಒಲ್ಲೆ ಅಂತಾನ್ರಿ ಅವ. ಸಾಲಿ ಐತ್ರಿ ಅತ್ತಿಯಾರ, ಈಗ ಸಾಲಿ ಬಿಟ್ಟ ಸುಳ್ಳಪಳ್ಳ ಎದಕ್ ಬರುದಿಲ್ಲ? ಸಾಲಿ ಸುಟಿ ಇದ್ದಾಗ ಬರ್ತಾನಲ್ರಿ, ಅವಾಗ ನೋಡಂತ್ರೆ. ಒಂದ ದಿನ ಸಾಲಿ ಬಿಡ್ಸಿದ್ವಿ ಅಂದ್ರೆ ನಾಲ್ಕು ದಿನ ಬಿಡ್ತಾನ್ರಿ ಅವ, ವಾಪಸ್ ಹೋಗಾಕ್ ಒಲ್ಲೆ ಅಂತಾನು. ಅದಕ್ಕರಿ ಅವ್ನ ಅಲ್ಲಿ ಇಟ್ಟಿದ್ದು. ಅಲ್ಲಿ ಆದ್ರೆ ನಮ್ಮ ತಮ್ಮ ಅವ್ನ ಮಕ್ಕಳು ಕೂಡ ಓದಿಸ್ತಾನು, ಒಳ್ಳೆ ಬೆದರ್ಸಿ ಸಾಲಿಗೂ ಕಳಿಸ್ತಾನ. ಇಲ್ಲೇ ಯಾರಿಗೂ ಹೆದರುದಿಲ್ರಿ ಅವ. ಇಲ್ಲೇ ಉಡಾಳ್ ಹುಡುಗರು ಕೂಡ ಕೂಡಿ ಸಾಲಿ ಬಿಡಾಕ್ ನಿಂದಿರ್ತಾನ. ಬ್ಯಾಡ್ರಿ ಅತ್ತಿಯಾರ, ಈಗ ಮತ್ತ ಯಾವಾಗಾರ ಸಾಲಿ ಸುಟ್ಟಿ ಇರ್ತತಲ್ರಿ ಒಂದ್ ಎರಡ್ ಮೂರ್ ದಿನ, ಅವಾಗ ಬರ್ತಾನಲ್ರಿ, ಅವಾಗ ನೋಡಂತ್ರೆ.
ಅಯ್ಯಯ್ಯ, ದೊಡ್ಡ ಸಾಲಿ ಕತಿ ಆತ ಬಿಡುವ ಇದು. ಅಲ್ಲಿ ಮೊಮ್ಮಗನ ಮಕ ನೋಡ್ತಾನಿ ಕರಸ್ ಅಂದ್ರ ಬ್ಯಾಡ ಅಂತೀಯಲ್ಲೇ. ಅಲ್ಲಿ ಕಲಿಸಿ ಏನ್ ಮಾಡ್ಬೇಕಂತ ಮಾಡಿ ಅವನ? ಏನ್ ನಾವ್ ಕಲಿಸ್ತಿದ್ದ ಸಾಲೆ ಅಲ್ಲ, ನಮ್ಮ ಮಕ್ಳಿಗೆ ಕಲ್ಸಿಲ್ಲ ನಾವ್ ಸಾಲಿನ? ಹ್ಮ್, ನೀನ ಒಬ್ಬಕ್ಕೆ ಕಲ್ಸಾಕತ್ತಿ ಬಿಡು ಸಾಲಿನ.
ಆ ಹೌದ್ರಿ ಅತ್ತಾರ, ಬಾ ಚಂದ ಕಲ್ಸಿರಿ, ಕಲ್ಸಿದ್ ಇಲ್ಲೇ ಕಾಣಾಕತ್ತತಿ. ನಿಂತಾನ್ ನೋಡ್ರಿ ನಿಮ್ಮ ಮಗ ಇಲ್ಲೇ ಮುಂದ, ಎಷ್ಟ್ ಚಂದ ಕಲ್ಸಿರಿ. ಒಂದ್ ಕೆಲಸಿಲ್ಲ ಬಗಸಿಲ್ಲ, ಅಡ್ಡಾಡೋದ್ ಒಂದ ಕಲ್ಸಿರಿ.
ಯಾಕಲೆ ನನ್ ಮಗಗೇನಾಗೈತಿ? ಆ ಅವ ಬಾ ಶಾಣೆ ಅದಾನು, ನಿನ್ನ ಕೈಯಾಗ ಸಿಕ್ಕೊಂಡು ಹಂಗಾಗ್ಯಾನವ. ಹ್ಮ್ ಅಯ್ಯ, ನಮಗೇನು ಸಾಲಿ ಕಲಿದೇನ ಅವಶ್ಯಕತೆ ಇಲ್ಲ ಅಳು. ಹೊಲ ಮನಿ ಮಾಡ್ಕೊಂಡು ಹೋದ್ರ ಆತು. ಹ್ಮ್ ಏನ್ ಆಸ್ತಿ ಇಲ್ಲ, ಮನಿ ಇಲ್ಲ, ಏನಿಲ್ಲ ಅವಂಗ. ಏನ್ ದೊಡ್ಡ ಸಾಲಿ ಕಲಿಸ್ತಾಳಂತಿಕಿ, ಅದನ್ನು ಎಲ್ಲಾರ ಬ್ಯಾರೆ ಊರಾಗಿಟ್ಟು ಸಾಲಿ ಕಲ್ಸುದಂತ. ಮಗ ಮನ್ಯಾಗಿದ್ರ ಚಲೋ ಅಲ್ಲನ, ತಿನ್ಕೊಂತ ಉಣ್ಕೊಂತ. ಆ ಕರ್ಸವ್ನಿಲ್ಲಿ, ಅಲ್ಲೇನ್ ಸಾಲಿಗೆ ಹೋಗುದ್ ಬ್ಯಾಡ, ಇಲ್ಲ ಮುರಾಗ ಸಾಲಿಲ್ಲನ, ಇಲ್ಲೇ ಹಚ್ಚ.
ಏ ಮಹಾರಾಜರ ವಂಶ ಕೂರಿಗಟ್ಲೆ ಆಸ್ತಿ ಮಾಡಿಟ್ಟರು, ಹೊಲ ಮನಿ ಮಾಡ್ಕೊಂಡು ಹೋಗ್ಬೇಕಂತ. ಇರುದ ಎರಡ್ ಎಕರೆ ಹೊಲ ಐತಿ, ಎರಡ್ ಎಕರೆ ಹೊಲಕ್ಕ ಮತ್ತ ನನ್ನ ಮಗನ ಸಾಲಿ ಕಲಿದು ಬಿಡಿಸಿ ಹೊಲ ಮನಿ ಮಾಡಿಸ್ಬೇಕಂತ.
ಏನ್ಲೇ ಅದು? ಆ ಏನ ಅನ್ನಕತ್ತಿಯಲ್ಲ ವಟ ವಟ ಅಂತೇಳಿ?
ಅಯ್ಯೋ ಅತ್ಯಾರ, ಏನಿಲ್ರಿ.
ಯಪ್ಪ ಶಂಕ್ರ, ನೀನು ಕರಸ, ಫೋನ್ ಹಚ್ಚವಂಗ. ಇನ್ನೊಮ್ಮೆ ಹಚ್ಚಿ ಇವ್ರ ತಮ್ಮಗ ಕರ್ಕೊಂಬಾ ಅನ್ ಕಿಟ್ಟಪ್ಪನ. ನನಗ್ ಮಕ ನೋಡೋಂಗಾಗೈತೆ ಯಪ್ಪ. ಯಾವ ದಿನ ಆತ ಮೊಮ್ಮಗನ್ ಮಕ ನೋಡುಲೆ. ಆ ಅಲ್ಲಿದ್ದಾಗ ಎಟ್ಟ ಸತ ಫೋನ್ ಹಚ್ಚಿ ನಿನಗ ಕರ್ಕೊಂಡ್ ಬರ್ಲಾ ಕರ್ಕೊಂಡ್ ಬರ್ಲಾ ಕಿಟ್ಟಪ್ಪನ ಅಂದ್ರ ಒಂದ್ ದಿನ ಕರ್ಕೊಂಡ್ ಬರ್ಲಿಲ್ಲ ನೀನು. ಇಲ್ಲಿ ಬಂದಿಂದ ಇಲ್ಲಾರ ನೋಡ್ತಾನಂದ್ರ ಈಗ ಹೋದ ಅವ್ರ ಊರಾಗಿಟ್ಟಿರಿ. ಏನ್ ಸಾಲಿ ಕಲ್ತೀರ ಕಲಿಸ್ತೀರ ಏನ್ ಮಾಡ್ತೀರ, ಒಟ್ಟ ಸಾಲಿ ಕಲ್ಸುದು ಅಂತೀರಿ. ಹ್ಮ್ ಮನಿ ಮೊಮ್ಮಗ ಮನ್ಯಾಗ ಇರಂಗಿಲ್ಲ. ಹ್ಮ್ ಕರ್ಕೊಂಡ್ ಬಾ ನವಂಗ, ಫೋನ್ ಹಚ್ಚವಂಗ, ಇವತ್ತರ ನಾಳೆ ಕರ್ಕೊಂಡ್ ಬಾ ಅಂತ ಹೇಳು.
ಆ ಹ್ಞೂ ಬೇ, ಹಚ್ತೇನೆ ತಗೋ, ಇನ್ನೊಮ್ಮೆ ಹಚ್ತಾನಂತ ಹೇಳ್ತಾನಂತ.
ಹ್ಮ್ ಏ ಜಯ, ಬಾರ್ಲೆ ಒಂದಿಟ ಶುಂಠಿ ಚಾ ಕಾಶ್ ಕೊಡ್ಬಾ. ಯಾಕ ಗಂಟ್ಲ ಬಾಳ್ ಕೆರ್ಸಾಕತ್ತತ್ ನಂದು. ಬಾ, ಕಾಶ್ ಕೊಟ್ಟು ಆಮೇಲೆ ಬಂದ ಅರ್ಬಿ ಹೋಗಿ ಅಂತೆ ಬಾ. ಲಗುನ ಬಾ, ಈಗ ಹೇಳೇನಿ. ಕೈಯಾಗಿಂದ ಬಿಟ್ಟು ಬಂದು ಕಾಶ್ ಕೊಡ್ತೀಯ ಇದನ್ನ ಹಿಡ್ಕೊಂಡು ನಿಂದಿರ್ತೀಯ ನೋಡು. ಎಷ್ಟ್ ಸತ ಹೇಳ್ಬೇಕ ನಿನಗ? ಒಂದ್ ಏನಾರ ಬೇಕಂದ್ರ ಒಂದ್ ಇಪ್ಪತ್ ಸತ ಹೇಳ್ಬೇಕು ನೋಡು. ಜೈ ಮಾಡಿದೇನ ಜೈ ಮಾಡಿದೇನ ಅಂತೇಳಿ ಚಿರ್ಯಾಡ್ದಾಗ ಮಾಡ್ಕೊಡ್ತಿ. ಒಂದ ಮಾತಿಗದು ಬಂದ್ ಮಾಡಿಕೊಡುದು ನಿನ್ನ ಜನ್ಮದಾಗ ಇಲ್ಲಿ ಕಾತತಿ. ನಿಮ್ಮವ್ವ ನಿಮ್ಮಪ್ಪ ಅದನ್ನ ಕಲಿಸಿಲ್ ಕಾತತಿ ನಿನಗ. ಇನ್ ಎಷ್ಟೊತ್ತಿಗೆ ಬರ್ತೀಯ ನೋಡು. ಏನ ಸೊಸಿಯ ಏನ ನನ್ನ ಹಣೆ ಬಾರಕ ಎಂತ ಸೊಸಿ ಜೋಡಾಗೈತಿ. ಒಂದು ಹಾರ ಹೇಳಿದ್ದನ್ನ ನೆಟ್ಟಗ ಮಾಡುದಿಲ್ಲ ನೋಡು. ಒದ್ರಾಡ್ ಒದ್ರಾಡಿ ಸಾಕಾಗಿ ಹೋಕತಿ.
ನೋಡಿದೇನ ನೋಡಿದೇನ ನಿಮ್ಮ ಅವ್ವಂದೊಂದಿಟ ನನಗಕ್ಕಿ ಸಂಬಂಧ ಸಾಕಾಗಿ ಹೋಗೈತಿ. ಅಲ್ಲ, ಇಲ್ಲಿ ಒಂದು ಚಕ್ಕಡಿ ಅರಿವಿ ಅದಾವು, ಅರಿವಿ ಒಗಿಬೇಕ ನಾ ಈಗ. ಒಂದ್ ಮುಂಜಾನೆ ಎದ್ದಾಗಿಂದ ಬರೇ ಕೂಳ್ ಕುಚ್ಚುದ ಮಾಡಾಕತ್ತನಕಿಗೆ. ಒಮ್ಮೆ ಖಾಲಿ ಚಾ ಅಂತಾಳ, ಒಮ್ಮೆ ಉಪ್ಪಿಟ್ಟು ಚಾ ಅಂತಾಳ, ಒಮ್ಮೆ ಚುಮ್ಮರಿ ಚಾ ಅಂತಾಳ, ಒಮ್ಮೆ ರೊಟ್ಟಿ ಅಂತಾಳ, ಒಮ್ಮೆ ಪಲ್ಯ ಅಂತಾಳ, ಒಮ್ಮೆ ಹಣ್ಣು ಅಂತಾಳ, ಒಮ್ಮೆ ಸಾರ್ ಅಂತಾಳ, ಮತ್ತೊಮ್ಮೆ ಶಾವಿಗೆ ಪಾಯಸ ಅಂತಾಳ. ಹಂಗ ಮುಂಜಾನೆ ಆಗಿಂತ್ರ ನನಗ ಬೇಷ್ ಬೇಷ್ ಕೂಳ್ ಕುದಿಸ್ ಕುದಿಸಿ ಸಾಕಾಗೈತಿ. ಹಾ, ಆಗಲೇ ಬಾಂಡೆ ತಿಕ್ಕಕ್ಕೂ ಬಿಡ್ಲಿಲ್ಲ, ಈಗ ಒಗ್ಯಾನ ಒಗ್ಯಾಕತ್ತನಿ, ಈಗೂ ಬಿಡುವಾಳ. ಈಗ ಶುಂಠಿ ಚಾ ಅಂತ ಅಕಿನಕಿನ ಮತ್ತ ಗಂಟ್ಲ ಕೆರಸುದಲ್ಲ, ಮೈಯೆಲ್ಲ ಕೆರಸ್ತದ ನನಗ, ಬಾಯಿಗೆ ಅಗ್ಗದ್ವ ಬರ್ತಾವ. ಎಟ್ಟಂತ ಮಾಡ್ಬೇಕ, ಮಾಡಿ ಮಾಡಿ ಸಾಕಾಗೈತಿ ನನಗ. ಎಟ್ಟಂತ ಹೊರ ಹೇಳ್ತಾಳ ಹಂಗ. ಆ ಖಾಲಿ ಕುತ್ಕೊಂಡು ಹೊರ ಹೇಳುದ ಮಾಡಕತ್ತಾಳ ಮುಂಜಾನೆಗಿಂತ್ರ ನನಗರ ಸಾಕಾಗಿ ಹೋಗೈತಿ. ನೀ ಏನ ಮಕ ಮಕ ನೋಡ್ಕೊಂತ ನಿಂತಿಯಲ್ಲ?
ಅಲ್ಲಿ ನಾ ಏನ್ ಮಾಡ್ಬೇಕ್ಲಿ? ಅವು ಹೊರ ಹೇಳಿರ್ ನನಗೆ ಯಾಕೆ ಬೇಯಾಕತ್ತಿ ನೀನು? ಆಕಿಗೆ ಹೇಳ್ಬೇಕಿಲ್ಲ ನನಗೆ ಮಾಡಕ್ ಆಗುದಿಲ್ಲ ಅಂತ ಹೇಳಿ.
ಏ ಮಾಡಕ್ ಆಗುದಿಲ್ಲ ಅಂದ್ರೆ ಬಿಡ್ತಾಳ ನಾಕಿ? ಹಾ, ಹೊಳ್ಳೆ ಮಳೆ ಹೊಳ್ಳೆ ಮಳೆ ಹಂಗ ಬೆನ್ನಿಗೆ ಹತ್ತಿದ ಬೇತಾಳದಂಗ ಹಿಂದಿಂದ ಹಿಂದಿಂದ ಬಂದ ಹೇಳಿ ಹೇಳಿ ಮಾಡ್ಸಿಸ್ತಾಳೆ. ನನ್ನ ಖಾಲಿ ಕುಂದ್ರಾಕ್ ಬಿಡ್ತಾಳನ? ಹೌದು, ನಮ್ ತಮ್ಮಗೆ ಎದಕ್ ಫೋನ್ ಹಚ್ಚಿದ್ರಿ ನೀವು? ಆ ಹುಡುಗನ್ ಕರ್ಕೊಂಡ್ ಬಾ ಅಂತೇಳಿ ಇಲ್ಲಿ ಹೇಳಾಕತ್ತನಿ ಕೇಳ್ರಿ. ಅವ್ನ ಕರ್ಸಾಕ್ ಹೋಗ್ಬೇಡ್ರಿ ಈಗ. ಈಗ ಮೊದ್ಲ ಸಾಲಿ ಐತಿ, ಅವ್ ಒಂದ್ ದಿನ ಸಾಲಿ ಬಿಟ್ಟಂದ್ರ ನಾಲ್ಕು ದಿನ ಹೋಗಾಕ್ ಒಲ್ಲೆ ಅಂತಾನು. ಈಗ ಏನಾರ ಬಂದಂದ್ರ ಮುಗಿತವ, ಒಂದ್ ವಾರ ಇರ್ಲೆ ಹೋಗುದಿಲ್ಲ. ಅದ್ರಾಗ ಇಕೋಬೇಕಿ ಪುಸ್ಲತ್ ಕೊಡ್ತಾಳ ಅವಂಗ. ಅಯ್ಯ ಇರ್ಲಿ ಬಿಡು ಮನ್ಯಾಗ ಮಗ, ಇರ್ಲಿ ಬಿಡು ಮನ್ಯಾಗ ಮಗ ಅಂತೇಳಿ ಓದುದು ಬರೀದು ಹಿಂದ್ ಉಳಿತೈತಲ್ಲಿ. ಯಾರನ್ನ ಕೇಳಿ ಹಚ್ಚಿ ನೀ ಫೋನ್? ಒಂದ್ ಮಾತ್ರ ಅಂದಿಯಾ ನನಗ ಓಡೋಗ್ ಫೋನ್ ಹಚ್ಚಾನಂತ.
ಹಂಗಲ್ಲಲೇ, ಅವಾಗ ನೋಡುವಂಗಾಗೈತಂತ್ಲೇ ಅದಕ್ಕೆ.
ಏ ನೋಡುವಂಗ ಆಗೇತಿ, ಆದ್ರ ಹಿಂದಾಗಡೆ ಅವ ಸಾಲಿಗೆ ಹೋಗಾಕ ಒಲ್ಲೆ ಅಂತಂದ್ರ ಸಾಲಿ ಬಿಡಿಸಿ ಮನ್ಯಾಗ ಕುಂದ್ರಸುದಾಕತ್ ನೋಡು. ನೋಡುವಂಗಾದ್ರ ಯಾವಾಗಾರ ಸಾಲಿ ಸುಟಿ ಇದ್ದಾಗ ಕರ್ಕೊಂಡ್ ಬರಾಕ್ ಬರ್ತತಾಳ ಐತಾರ ಶನಿವಾರ. ಈಗ ಹಚ್ಚಾಕ್ ಹೋಗ್ಬೇಡ್ರಿ ಬಾ ಅಂತೇಳಿ ಮತ್ತಿಟ್ಟು ಹೇಳಾಕತ್ತನಿ. ಇದ್ರ ಮಿಕ್ಕ ಏನಾರ ಫೋನ್ ಹಚ್ಚವನ್ ಕರ್ಸಿದಿ ಮತ್ತ ನಾ ಮತ್ ಏನ್ ಮಾಡ್ತಾನೆ ನನಗ ಗೊತ್ತ.
ಅಲ್ಲ, ಅವು ನೋಡಿರ ಕರಸ್ ಅಂತಾಳ, ಈಕಿ ನೋಡಿದ್ರ ಬ್ಯಾಡ ಅಂತಾಳ. ಈಗ ಕರಸಿರ ಈಕಿ ಬಿಡುದಿಲ್ಲ, ಕರ್ಸ್ಲಿಲ್ಲ ಅಂದ್ರ ಆಕಿ ಬಿಡುದಿಲ್ಲ. ಏನ್ ಮಾಡ್ಲಿ ಮಾರಾಯ ನಾನು? ಅದೇನ ಅಂತಾರಲ್ಲ, ಅಡ್ಕೋತ್ನ್ಯಾಗ ಅಡಿಗ್ ಸಿಕ್ಕಂಗ ಆಗ್ಬಿಟ್ಟತ್ ನೋಡ್ ನನ್ನ ಹಣೆ ಬರ. ಇಬ್ಬರು ನಡಕ್ ಸಿಕ್ಕೊಂಡು ಒದ್ದಾಡಕತ್ತಾನ ಇಲ್ಲಿ. ಅದು ರೌನತ್ತಾಗಿ ಮದ್ವೆ ಅನ್ನೋದು ಯಾರು ಕಂಡು ಹಿಡ್ದಾರನ? ಮದ್ವಿನ ಆಗ್ಬಾರ್ದಿತ್ತಾಗ ಆರಾಮ್ ಸನ್ಯಾಸಿಗತೆ ಇದ್ದು ಬಿಡ್ತಿದ್ನಿ, ಯಾವ್ದು ಚಿಂತಿಲ್ಲ. ಈ ಮದ್ವೆ ಆಗೇನಾಗೇನಿ ಅವನ ಮಾತು ಕೇಳ್ಬೇಕು, ಹೆಂಡತಿ ಮಾತು ಕೇಳ್ಬೇಕು, ಯಾರ ಮಾತು ಕೇಳ್ಬೇಕು ಅನ್ನೋದು ಗೊತ್ತಾಗ್ವಲ್ದು. ಇವ್ರಿಬ್ಬರು ಮಾತು ಕೇಳ್ಕೊಂತ ಕೇಳ್ಕೊಂತ ನನ್ನ ಮಾತು ನನಗ ತಿಳಿವಲ್ದು. ನನಗೇನು ಸ್ವಂತ ಬುದ್ಧಿ ಐತೋ ಇಲ್ಲೋ ಅನ್ನೋದು ಗೊತ್ತಾಗ್ವಲ್ದು ನಡಿಯತ್ತಾಗ.
ಜಯಿ ಬಂದೆನ್ಲೇ ಶುಂಠಿ ಚಾ ಕಾಸಾಕ? ಎಟ್ಟೊತ್ ಮಾಡ್ತಿಲೇ? ಯಾವತ್ತಾತ್ ಹೇಳಿ ಇನ್ನ ಕಾಸು ಕೊಡುವಲ್ ನೋಡು. ಬಂದೆನ?
ನೋಡ್ ನೋಡ ಒದ್ರಾಕತ್ ನೋಡ್, ಬಾಕಲ್ದಾಗ ಕುತ್ಕೊಂಡು ಬಾಗಲ್ ಹೊಕ್ಕಾಳ ಒದ್ರಾಕ. ಹಾ, ಮಂದಿ ಊರಾನ್ ಮಂದಿ ಅನ್ಕೋಬೇಕಲ್ಲ ಮತ್ತ. ಅಯ್ಯಯ್ಯೋ ಜಯಕ್ಕ ಅವ್ರ ಅತ್ತಿಗೆ ಏನು ಮಾಡೇ ಕೊಡುವಲ್ದು ಪಾಪ. ಅವ್ರ ಅತ್ತಿ ಬಾಕಲ್ದಾಗ ಕುತ್ಕೊಂಡು ಹಲಬ್ತಿರ್ತಾಳ, ಹಂಗ ಏನು ತಿನ್ನಾಕ ಮಾಡಿ ಕೊಡುದಿಲ್ಲ ಆಕಿಗೆ ಅಂತೇಳಿ ಮಂದಿ ಆಡ್ಕೋಬೇಕಲ್ಲ, ಹಂಗ ಮಾಡ್ತಾಳ. ಹಾ, ಮಾಡಿಕೊಟ್ಟಿದ್ದನ್ನ ಹೇಳ್ತಾಳ ಯಾರಿಗಾರ? ಹ್ಮ್, ಅದನ್ನ ಗಪ್ಪ ಚುಪ್ಪ ತಿಂತಾಳೆ. ಮತ್ತು ತಿಂದ ಹಂಗಾಗೈತಿ ಹಿಂಗಾಗೈತಿ, ಉಪ್ಪಾಗಿಲ್ಲ ಖಾರಾಗಿಲ್ಲ, ಅದಾಗೈತಿ ಇದಾಗೈತಿ ಅಂತ ಹೆಸರು ಇಡ್ತಾಳು. ಈಗ ನೋಡು ಬಾಕಲ್ ಹೋಗ್ಯಾಳ ಒದ್ರಾಕ, ಇನ್ನಟ ಜೋರು ಒದ್ರನ್ ಊರಾನ್ ಮಂದಿ ಎಲ್ಲ ಕುಡ್ಸುವಂಗ ಊರಾನ್ ಮಂದಿ ನೋಡ್ ನಗಬೇಕಲ್ಲ ನನ್ನ.
ಅಲ್ಲಿ ಪಾಪ ಏನೋ ಒಂದಿಟ್ಟು ಶುಂಠಿ ಚಾ ಕೇಳಾಕತ್ತಾಳ ನಮ್ಮವ್ವ, ಮಾಡಿಕೊಡೋಗ್ಲಿ ಏನಾಕತಿ? ಒಂದ್ ಎರಡ್ ಮಿನಿಟ್ ಆಗುದಿಲ್ಲ ಅದು. ಅದನ್ನ ಮಾಡಿಕೊಟ್ಟು ಬಂದು ಅರ್ಬಿ ಹೋಗಿ ಏನಾಕತಿ?
ಹ್ಮ್ ನಿನಗೇನಾಗಬೇಕ? ನಿನಗೇನಾಗುಲ್ಲ, ಆಗುದಿಲ್ಲ ನನಗಕ್ಕತ್ತಿಲ್ಲ. ಮುಂಜಾನಾಗಿಂದ್ರ ಮುಕುಳಿ ಊರಾಕ ಟೈಮ್ ಕೊಟ್ಟಿಲ್ಲ ನನಗ ನಿಮ್ಮವ್ವ. ಹಂಗ ಸೂಜಾಗ ದಾರ ಪೋಣಿಸ್ದಂಗ ಹಿಂದಿಂದ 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 ಕೆಲಸ ಪೋಣ್ಸಾಕತ್ತಾಳಿಲ್ಲಿ. ಎರಡ್ ಮಿನಿಟ್ ಅಕ್ಕತಿ ಮಾಡಿ ಕೊಡ್ಬೇಕಂತ. ನೀ ಏನ್ ಮಾಡಿದಿ ಮುಂಜಾನೆಗಿಂತ್ರ? ಏನಿಲ್ಲ ನೋಡು, ತಿನ್ನುದು ಹರಗ್ಯಾಡೋದು ಗಡದ್ದಾಗೆ ಇದನ್ನ ಒಂದ ಮಾಡಿ ನೋಡು. ಈಗ ಮತ್ತೆ ಜಳಕ ಮಾಡಾಕ್ ಬಂದಿ, ಜಳಕ ಮಾಡಿ ಟಿಪ್ ಟಾಪ್ ಆಗಿ ಎಲ್ಲಿ ಹೋಗು ಪಿಲಿಯಾನೈತು. ಆಗಳರ ಕೇಳಿಸ್ಕೊಂಡೇನ ಸರೋಜನ ಗಂಡ ಏನೇನ್ ಮಾಡ್ತಾನಂತೇಳಿ ಮನ್ಯಾಗ? ಆ ಹೆಂಗ್ ಹೇಳಕ್ಕೆ ಎಲ್ಲ ಮಾಡ್ತಾನಂತ ಗಂಡ. ಮುಂಜಾನೆ ದಂಗ್ಳ ಬಾಗ್ಲ ಕಸ ಹೊಡಿತಾನಂತ, ನೀರ್ ತರ್ತಾನಂತ, ನೀರ್ ಕಾಸ್ತಾನಂತ, ಬಾಂಡೆ ಇದ್ರ ಬಾಂಡೆ ಒಂದೆರಡು ಇದ್ರ ತಿಕ್ಕೋತಾನಂತ, ಆಕೆ ಅರ್ಬಿ ಹೋಗಿದ್ರ ಅರ್ಬಿ ಹಿಂಡೆ ಅರ್ಬಿ ಒಣಾಕ್ತಾನಂತ. ನೀ ಏನ್ ಮಾಡ್ತಿ? ಒಂದ್ ದಿನಾರ ಒಂದ್ ದಿನಾರ ಏನಾರ ಮಾಡ್ತಾನಂತ ಬಂದಿಯಾ ನೀನ? ಹ್ಮ್ ಕೇಳ ಬೇಡ. ಅದ ನನಗ್ ಹೇಳುದಿದ್ರು ನೋಡ, ಜಯೇ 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 ಜಯ ಅಂತೇಳಿ ಎರಡ್ ಮಿನಿಟ್ ಒಂದೊಂದು ಹಾರೆ ಹೊಂದಿಸ್ತಿರ್ತಿ ನನಗ. ಆಕಿನ್ ನೋಡ್, ಆಕಿ ಗಂಡ ಹೆಂಗ್ ಇಟ್ಕೊಂಡಾನ, ಹಂಗ ಕನ್ನಡಿ ಹಳ್ಳು ಕನ್ನಡಿ ಹಳ್ಳು ನೋಡ್ಕೋದಂಗ ನೋಡ್ಕೋತಾನ. ಅಷ್ಟೆಲ್ಲಾ ಹಾರೆ ಮಾಡಿ ಮತ್ತಕಿನ ಅಡ್ಡಾಡಕ್ ಕಳಿಸ್ತಾನ. ನೀನ ಮನಿ ಬಿಟ್ಟು ಒಂದ್ ಮಿನಿಟ್ ಎಲ್ಲಿ ಹೋಗಂಗಿಲ್ಲ ನಾನು. ನಿಮ್ಮವ್ವ ನೀನು ಜೋಡಾಗ್ ಬಿಟ್ರೆ ನನಗ ಹಾರೆ ಹೇಳಾಕ ಹಾರೆ ಮಾಡಿ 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 ಸಾಕಾಗ್ ಹೋಗೈತ್ ನನಗ.
ಅಲ್ಲಿ ನಮ್ಮ ಅವ್ವ ಬಂದ್ ಇನ್ನ ಎರಡ್ ದಿನ ಆತ್ಲೆ, ಪಾಪ ಮನಿ ಬಂದತ್ತದು, ಎಟ್ ಬೇಯಾಕತ್ತಿ ಅಲ್ಲಿ ನಮ್ಮ ಅವ್ವನ್ ನೀನು?
ಎರಡ ದಿನಕ್ಕ ಹಿಂಗಾಗೈತಿ ನಂದು ಪರಿಸ್ಥಿತಿ. ನಿಮ್ಮವ್ವ ಹಿಂಗ್ ಮಾಡ್ಯಾಳ. ಇನ್ನೇನಾರ ಪರ್ಮನೆಂಟ್ ಆಗಿ ನಿಮ್ಮವ್ವ ಇಲ್ಲೇ ಉಳಿದ್ ಬಿಟ್ಲಂದ್ರ ಮುಗೀತು ಕತಿ. ಆಕೆಕಿಂತ ಮೊದ್ಲ ನಾನ ಹೋಗ್ಬಿಡ್ತೇನೆ ಮ್ಯಾಲ, ಕರ್ಕೊರ್ಪ ಶಿವನ ಅಂತೇಳಿ. ನೀ ಕರ್ಕೋತಿಯೇನ್ ನಾನ ಬರ್ಲಿ ಅಂತೇಳಿ ನಾನ ಹೋಗ್ಬಿಡ್ತಾನಂತ.
ಜಯೇ ಬಂದೆ ಅನ್ಲೇ, ಎಷ್ಟೊತ್ತು ಮಾಡ್ತಿಲೆ ಶುಂಠಿ ಚಾ ಮಾಡಾಕ?
ಓ ಇದ್ರ ಬಾಯಿ ಸೇದ್ಲಿ, ಇದ್ರ ಕೈ ಸೇದ್ಲಿ, ಇದ್ರ ಶುಂಠಿ ಚಾ ಅಂತ ಶುಂಠಿ ಚಾ ಮಾಡಿ ಗಂಟಲ್ದಾಗ ಸುಡ್ತಾನಿಕಿಗೆ. ಸುಡುದನ್ನ ಸಾಕಾಗಿ ಹೋಗೈತಿ, ಏನ್ ಒದರ್ತತೆ ಜಯೇ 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 ಅಂತ ಹೇಳಿ. ನನಗಾಗುದಿಲ್ಲ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ಏನ್ ಮಾಡ್ಕೋತಾಳ ಮಾಡ್ಕೊಲಿಕ್ಕೆ, ಅಲ್ಲಿ ಒದರ್ಕೊಂತ ಕುಂದ್ರಲಿ. ನಾನಂತೂ ಮಾಡೋದೇ ಇಲ್ಲ, ಶುಂಠಿ ಚಾನು ಮಾಡೋದಿಲ್ಲ, ಯಾ ಚಾನು ಮಾಡೋದಿಲ್ಲ. ನಾ ಅರ್ಬಿ ಹೋಗಿತೇನೆ ಸುಮ್ನೆ.
ಯವ್ವಾ ಬೇ, ಆಕಿ ಮಾಡುದಿಲ್ಲ ಅಂತ ತಗೋರ್ ಬೇ ಶುಂಠಿ ಚಾನ, ಅಲ್ಲೇ ಒದರ್ಕೊಂತ ಕುಂದ್ರಬೇಕಂತ ನೀನು, ಆಕಿ ಮಾಡುದಿಲ್ಲ ಅಂತ ತಗೋ.
ಏನೇನೇನ ಬಾಯಾಗನ ನಿನಗೆ ಯಾರು ಹೇಳಂದ್ರ ಮಾಡುದಿಲ್ಲ ಅಂತೇಳಿ ಹೆಂಗ ಚೀರ್ ಹೇಳಾಕತ್ತಿಯಲ್ಲ?
ಏನಂತ ಬಾ ಶಂಕರ ಹಾಕಿದ, ಏನಂತ ಮಾಡುದಿಲ್ಲಂತ?
ಮಾಡ್ತೇನ್ರಿ ಹತ್ರ ಮಾಡ್ತಾನಿ, ಒಲಿ ಮೇಲೆ ಇಟ್ಟಂದ ಹಾಕೊಂಡ್ ಬರಾಕತ್ತಾನೀಗ ಮಾಡ್ತಾನಿ. ಆಮೇಲೆ ಆಮೇಲೆ ನೋಡ್ಕೋತ ನೀನು. ಶುಂಠಿ ಚಾ ಸುರು ಬರ್ತಾನಕಿ ಬಾಯಾಗ, ಆಮೇಲೆ ಐತ್ ನಿನಗ, ನಿನ್ನ ಮಾಡ್ತಾನ ನೀನು.
ನೋಡಿದ್ರೇನ ನನ್ ಮುಂದಟ್ಟ ಈಕಿದ್ ಹಾರಾಟ್ ಜಗಿದು, ನಮ್ಮ ಅವ್ವನ್ ಮುಂದೆ ಏನು ನಡಿದಿಲ್ಲ, ಆದ್ರೂ ಹಾರಾಡ್ತಾಳ, ಸುಮ್ನ ಬೇದಾಡ್ತಾಳ. ಇನ್ನೊಂದ್ ವಿಷಯ ಗೊತ್ತನ, ನಮ್ಮವ್ವ ಬರ್ತೇನೆ ಅಂದಿದ್ದಿಲ್ಲ, ಆಕಿ ಫೋನ್ ಹಚ್ಚಿ ಬರ್ತೇನೆ ಅಂದಿದ್ದಿಲ್ಲ, ಏನು ಅಂದಿದ್ದಿಲ್ಲ. ನಾನ ಕರ್ಸಿನಕಿನ ಬಾರ್ಬಿ ಅಂತೇಳಿ. ಆಕಿ ನಮ್ಮ ತಂಗಿ ಮನ್ಯಾಗ ಆರಾಮ್ ಇದ್ಲು, ಅಲ್ಲೇ ಇರ್ತಾನೆ ಬಿಡಪ್ಪ ನಾನು, ಅಲ್ಲೇ ಹೊಂದಾಣಿಕೆ ಆಗೈತೆ ನನಗೆಲ್ಲ, ನಿಮ್ಮ ತಂಗಿನೂ ಒಬ್ಬಾಕಿ ಅಕ್ಕಾಳು ಇರ್ತಾನಂತ ಇದ್ಲು. ನಾನ ಕರ್ಸಿನಕಿನ. ಈ ಜೈದು ಭಾಳ ಆಗಿತ್ತು ನನ್ನ ಕಾಟ. ಹ್ಞೂ ಅದಕ್ಕೆ ಈಕಿಗೆ ಪಾಠ ಕಲಿಸ್ಬೇಕಂತ ಕರ್ಸಿನ ನಮ್ಮ ಅವ್ವನ. ಈಗ ನೋಡ್ರಿ ಹೆಂಗ್ ಕುಣಿಯಾಕತ್ತಾಳ ಜೈ ನಮ್ಮ ಅವ್ವನ ಕೈಯಾಗ. ನಾವ್ ಒಬ್ಬ ಸಿಕ್ಕೋನಿ ಅಂತ ಹೇಳಿ ಕಾಸಿನ ಕಿಮ್ಮತ್ ಕೊಡ್ತಿದ್ದಿಲ್ಲ ನನಗ, ಅದಕ್ಕ ನಮ್ಮ ಅವ್ವನ್ ಕರ್ಸಿನಿ. ಹಾ ಇನ್ನೊಂದ್ ಮಾತಾ ಹೇಳಾಕೋಬೇಡ್ರ, ಮತ್ತ ಆಕಿ ಮುಂದೆ ನಾನು ಹೇಳಿ ಕರ್ಸೇನ್ ಅಂತ ಹೇಳಿ ಹೇಳಿದ್ರು ನಾನು ಬಿಡ್ತಾಳ ಆಕಿ. ಅದಕ್ಕ ನಮ್ ನಡಕ ನಿಮ್ ನಡಕ ಅಷ್ಟೇ ಇರ್ಲಿದ್ ಮಾತು, ಹೇಳಾಕ್ ಹೋಗ್ಬೇಡ್ರಿ ಆಕಿಗೆ. ಆ ಈಗ ಹೋಗ್ಯಾಳ್ತಡ್ರಿ ಒಳಗ್ ಜೈ, ಈಗ ಜಳಕಕ್ ನೀರ್ ಹಾಕಿಸ್ಕೊಂಡ್ಬಿಡ್ತಾನಿ, ಮತ್ ಹಿಂದಾಗಡೆ ಒಗ್ಯಾಕ್ ಬಂದಾಗ ಹಾಕಿ ಕೊಡ್ಬಾರ್ಲಿ ನೀರ್ ಅಂದ್ರ ಮತ್ ಅದಕ್ಕಟ್ ಬೈತಾಳ ನನ್ನ. ಎದಕ್ ಬೇಕಾಗೈತಿ ಹೊಳ್ಳೆ ಮಳೆ ಹೂ ಏರಿಸ್ಕೊಂಡಂಗ ಬೇಸ್ಕೊಳ್ಳೋದು. ಅದಕ್ಕ ಈಗ ನಮ್ಮ ಅವ್ವನು ಕುಂತಿರ್ತಾಳ ಅಲ್ಲೇ, ಆಕಿ ಮುಂದೆ ಹೋಗಿ ಜಳಕಕ್ ನೀರ್ ಹಾಕಿ ಕೊಡ್ಬಾರ್ಲಿ ಜೈ ಅಂತಾನಿ. ನಮ್ಮ ಅವ್ವನ್ ಮುಂದೆ ಹೇಳಿದ್ರ ಹಾಕಿ ಕೊಡಬೇಕಾಕಿ, ತುಟಿ ಪಿಟಕ್ ಅನ್ನೋಂಗಿಲ್ಲ, ತುಟಿ ಪಿಟಕ್ ಅಂದ್ರ ನಮ್ಮ ಅವ್ವ ಆಕಿನ್ ಬಿಡುದಿಲ್ಲ. ಅದಕ್ಕ ಹೊಕ್ಕೆನ ಜಳಕ ಮಾಡಿ ಬರ್ತಾನಿ. ಜೈ ಜಳಕಕ್ ನೀರ್ ಹಾಕ್ಲೆ.
ಆ ಬಾ ಹಾಕ್ತಾನಿ, ಜಳಕಕ್ಕೆ ನೀರ್ ಹಾಕುದೇನು, ನಾನ ಜಳಕ ಮಾಡಿಸ್ಬಿಡ್ತಾನಿ. ಸೋಪ್ ಹಚ್ಚಿ ದುಬ್ಬ ತಿಕ್ಕಿ ಎಲ್ಲ ನಾನ ಮಾಡಿಸ್ಬಿಡ್ತಾನಿ. ಬಾ ಬಾ ಒಳಗ್ ಬಾ, ಹಾಕ್ತಾನ ನೀರು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.